ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಪ್ರಚಲಿತ ಘಟನೆಗಳು, ಜೂನ್ನಲ್ಲಿ ನಡೆದಂತಹ ಪ್ರಚಲಿತ ಘಟನೆಗಳ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮಿಜೋರಾಂ ಮತ್ತು ಗೋವಾ. ಮಿಜೋರಾಂ ಮತ್ತು ಗೋವಾ ಈ ಎರಡೂ ರಾಜ್ಯಗಳು ಸುದ್ದಿಯಲ್ಲಿದ್ವು. ಇದಕ್ಕೆ ಕಾರಣ ಸಂಪೂರ್ಣ ಶಿಕ್ಷಣ ರಾಜ್ಯ ಅಂತ ಇವುಗಳನ್ನು ಕೇಂದ್ರ ಸರ್ಕಾರವು ಘೋಷಣೆ ಮಾಡಿದೆ. ಇನ್ನು ಈ ಯೋಜನೆ ಬಗ್ಗೆ ಹೇಳುವುದಾದರೆ, ಈ ಯೋಜನೆಯ ಹೆಸರು ಉಲ್ಲಾಸ್ ಯೋಜನೆ. ಏನು? ಉಲ್ಲಾಸ್ ಯೋಜನೆ. ಈ ಯೋಜನೆಯು 2022ರಿಂದ 2027ರವರೆಗೆ ಜಾರಿಗೆ ತರಲಾದಂತಹ ಕೇಂದ್ರ ಪ್ರಾಯೋಜಿತ ಯೋಜನೆ ಇದಾಗಿದೆ. ಇದು ಕೇಂದ್ರ ಸರ್ಕಾರದ ಯೋಜನೆ, ಆದರೆ ಶಿಕ್ಷಣ ಇಲಾಖೆಯ ಯೋಜನೆ ಇದು ಉಲ್ಲಾಸ್ ಯೋಜನೆ. ಇನ್ನು ಇದು ಯಾವುದರ ಅಡಿಯಲ್ಲಿ ಬರ್ತದೆ ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಶಿಕ್ಷಣ ನೀತಿ NEP 2020ರ ಅಡಿಯಲ್ಲಿ ಈ ಯೋಜನೆ ಉಲ್ಲಾಸ್ ಯೋಜನೆ ಬರ್ತದೆ. ಇನ್ನು ಈ ಉಲ್ಲಾಸ್ ಯೋಜನೆಯ ಪ್ರಮುಖ ಉದ್ದೇಶ ಏನಪ್ಪಾ ಅಂದರೆ, 15 ವರ್ಷ ಮೇಲ್ಪಟ್ಟಂತಹ ಎಲ್ಲ ವಯಸ್ಕರಿಗೆ ಶಿಕ್ಷಣ ಪಡೆಯಲು ಅವಕಾಶವನ್ನು ನೀಡಲಾಗಿದೆ. ಇದರಲ್ಲಿ ಸಮಾಜದಲ್ಲಿ ಎಲ್ಲರಿಗೂ ಜೀವಮಾನದ ಕಲಿಕೆಯ ತಿಳುವಳಿಕೆಯನ್ನು ನೀಡುವಂತಹ ಮೂಲ ಉದ್ದೇಶ ಈ ಉಲ್ಲಾಸ್ ಯೋಜನೆಯಲ್ಲಿ ಅಡಗಿದೆ. ಇನ್ ಶಾರ್ಟ್ನಲ್ಲಿ ಈ ಪ್ರಚಲಿತ ಘಟನೆಯನ್ನು ಯಾವ ರೀತಿ ನೆನಪಿಟ್ಕೋಬೇಕಂದ್ರೆ, ಮಿಜೋರಾಂ ಹಾಗೂ ಗೋವಾ ಎರಡೂ ಸಂಪೂರ್ಣ ಶಿಕ್ಷಣ ರಾಜ್ಯ ಅಂತ ಗುರುತಿಸಲ್ಪಟ್ಟಿವೆ, MG. ಇನ್ನು ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅಡಿಯಲ್ಲಿ. ಇನ್ನು ಇದರ ಪ್ರಮುಖ ಉದ್ದೇಶ ಏನಪ್ಪಾ ಅಂದರೆ, 15 ವರ್ಷ ಮೇಲ್ಪಟ್ಟಂಥವರಿಗೆ ಶಿಕ್ಷಣವನ್ನು ಒದಗಿಸುವುದು ಈ ಉಲ್ಲಾಸ್ ಯೋಜನೆಯ ಪ್ರಮುಖ ಉದ್ದೇಶ.